Personal loan ತುರ್ತಾಗಿ ಹಣಕಾಸು ಅಗತ್ಯಗಳು ಬಿದ್ದರೆ ನೆನಪಾಗುವಂತಹ ಸಾಲದ ಮಾರ್ಗ ಆಗಿದೆ. ಬಡ್ಡಿ ಸ್ವಲ್ಪ ಜಾಸ್ತಿ ಆಗಿದ್ರೂ ಕೂಡ ಈ ಲೋನ್ ಪಡೆಯುವ ಮೂಲಕ ತಕ್ಷಣದ ಹಣಕಾಸಿನ ಬೇಡಿಕೆಗಳನ್ನ ಪೂರೈಸಿಕೊಳ್ಳುವುದು ಸಾಮಾನ್ಯವಾದಂತಹ ವಿಚಾರ. ಆದರೆ ಈ ಪರ್ಸನಲ್ ಲೋನ್ನಲ್ಲಿ ಬಡ್ಡಿ ಯಾಕೆ ಹೆಚ್ಚಿರುತ್ತೆ, ಗರಿಷ್ಠ ಎಷ್ಟು ಸಾಲ ನೀಡಬಹುದು ಎಂಬುದರ ಕುರಿತು ಇಲ್ಲಿದೆ ಮಾಹಿತಿ.
ಪರ್ಸನಲ್ ಲೋನ್ ಬಡ್ಡಿ ಯಾಕೆ ದುಬಾರಿ? ವೇತನ ಪಡೆಯುವವರಿಗೆ ಮಾತ್ರ ಪರ್ಸನಲ್ ಲೋನ್ ಸಿಗುತ್ತಾ? ಗರಿಷ್ಠ ಎಷ್ಟು ಲಕ್ಷ ರೂಪಾಯಿ ಪರ್ಸನಲ್ ಲೋನ್ ಪಡೆಯಬಹುದು?
ಪರ್ಸನಲ್ ಲೋನ್ ನಿಮ್ಮ ಹಣಕಾಸಿನ ಅಗತ್ಯಗಳನ್ನು ಪೂರೈಸಲಿರುವಂತಹ ಒಂದು ಉತ್ತಮ ಮಾರ್ಗ ಆಗಿದೆ. ವೈಯಕ್ತಿಕ ಸಾಲ ಮೂಲಕ ನೀವು ಮನೆಯನ್ನು ರಿನೋವೇಷನ್ ಆಗಿರ್ಬೋದು ಅಥವಾ ವಾಹನವನ್ನು ಖರೀದಿ ಮಾಡೋದಿರ್ಬೋದು ಮುಂತಾದ ಅನೇಕ ವಿಚಾರಗಳಿಗೆ ನೀವು ಈ ಒಂದು ಲೋನನ್ನು ಸುಲಭವಾಗಿ ಬಳಕೆಯಾಗಿ ಮಾಡ್ಬೋದು. ಆದರೆ ವೈಯಕ್ತಿಕ ಸಾಲವು ಆರೋಗ್ಯ ತುರ್ತು ಪರಿಸ್ಥಿತಿಯಾಗಿರಲಿ, ಯಾವುದೇ ಒಂದು ಇಂಪಾರ್ಟೆಂಟ್ ವಿಚಾರವಾಗಿರಲಿ ತುಂಬ ಉಪಯುಕ್ತವಾಗಿರುತ್ತೆ. ಆದರೆ ನಿಮ್ಮ ಹಣಕಾಸಿನ ಮೇಲೆ ಹೆಚ್ಚಿನ ಒತ್ತಡವನ್ನು ಹಾಕುವುದನ್ನು ತಪ್ಪಿಸಲು ನೀವು ಸಾಲ ಮರುಪಾವತಿಯನ್ನು ಸಹ ನೋಡ್ಕೊಳ್ಬೇಕಾಗತ್ತೆ.
ಪರ್ಸನಲ್ ಲೋನ್ ಮಿತಿ ಹೇಗೆ ನಿಗದಿಯಾಗಿದೆ? ಬಡ್ಡಿ ರೇಟ್ ಯಾಕೆ ಹೆಚ್ಚಿರುತ್ತೆ?
ಸಾಮಾನ್ಯವಾಗಿ ಯಾವುದೇ ವ್ಯಕ್ತಿಯ ಮಾಸಿಕ ಆದಾಯ ಅಥವಾ ಸಂಬಳದ 20 ಪಟ್ಟು ಹೆಚ್ಚು ಹಣವನ್ನು ಪರ್ಸನಲ್ ಲೋನ್ ಆಗಿ ಮಿತಿಯನ್ನು ನಿಗದಿಪಡಿಸಲಾಗಿರುತ್ತೆ. ಪರ್ಸನಲ್ ಲೋನ್ ಎಂಬುದು ಯಾವುದೇ ಅಡಮಾನ ಇಲ್ಲದೆ ಗ್ರಾಹಕರಿಗೆ ನೀಡಲಾಗುವಂತಹ ವೈಯಕ್ತಿಕ ಸಾಲವಾಗಿದೆ. ಒಂದು ರೀತಿಯಲ್ಲಿ ಈ ಪರ್ಸನಲ್ ಲೋನ್ ಆಪತ್ಕಾಲಕ್ಕೆ ಆಗುವಂತಹ ಗೆಳೆಯ. ಆದರೆ ಯಾವುದೇ ಅಡಮಾನ ಇಲ್ಲದೆ ಈ ಪರ್ಸನಲ್ ಲೋನನ್ನು ಅಸುರಕ್ಷಿತ ಸಾಲ ಎಂದು ಕರೆಯಲಾಗುತ್ತೆ. ಹೀಗಾಗಿಯೇ ಸಹಜವಾಗಿ ಈ ಸಾಲಕ್ಕೆ ಹೆಚ್ಚಿನ ಮಟ್ಟದ ಬಡ್ಡಿ ಇರುತ್ತೆ. ಸಾಮಾನ್ಯವಾಗಿ 12% ರಿಂದ 18%ರವರೆಗೆ ಬಡ್ಡಿಯಲ್ಲಿ ಈ ಸಾಲ ಸಿಗುತ್ತೆ. ಹೌದು, ಬ್ಯಾಂಕ್ಗಳು ಇಂಥ ವ್ಯಕ್ತಿಗೆ ಇಷ್ಟೇ ಸಾಲ ಕೊಡಬೇಕು ಎಂಬುದ ಯಾವುದೇ ನಿಯಮವನ್ನು ಹೊಂದಿಲ್ಲ. ಕೆಲ ಬ್ಯಾಂಕ್ಗಳು ಪರ್ಸನಲ್ ಲೋನನ್ನು ಕೊಡಲು ತಮ್ ರೂಲನ್ನು ಮಾಡಿಕೊಂಡಿದೆ. ಒಬ್ಬ ವ್ಯಕ್ತಿಯ ಕ್ರೆಡಿಟ್ ಸ್ಕೋರ್ ಹೇಗಿದೆ ಎಂಬುದು ಕೂಡ ಒಂದು ಮಾನದಂಡ ಆಗಿದೆ. ಹಾಗೆಯೇ ಕ್ರೆಡಿಟ್ ಸ್ಕೋರ್ ಬಗ್ಗೆ ಸಮಾಧಾನ ಎನಿಸಿದ್ರೆ ಆಗ ವ್ಯಕ್ತಿಯ ಸಂಬಳ ಇತ್ಯಾದಿ ಒಟ್ಟು ಆದಾಯ ಎಂಬುದು ಕೌಂಟ್ಗೆ ಬರುತ್ತೆ. ಸಾಲ ಎಷ್ಟು ನೀಡಬೇಕೆಂಬುದು ಕೂಡ ಈ ಹಂತದಲ್ಲಿ ನಿರ್ಧಾರ ಆಗುತ್ತೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಮಾಸಿಕ ಸಂಬಳ ಅಥವಾ ಮಾಸಿಕ ಆದಾಯದ 20 ಪಟ್ಟು ಹೆಚ್ಚು ಹಣವನ್ನು ಸಾಲ ಕೊಡುವ ಮಿತಿಯನ್ನು ಪರಿಗಣಿಸಬಹುದು. ಉದಾಹರಣೆಗೆ 25,000 ರೂಪಾಯಿ ಸಂಬಳ ಪಡೆಯುವಂತಹ ವ್ಯಕ್ತಿ ಪರ್ಸನಲ್ ಲೋನ್ಗೆ ಅರ್ಜಿ ಸಲ್ಲಿಸಿದ್ರೆ ಅವರಿಗೆ 5 ಲಕ್ಷ ರೂಪಾಯಿಯವರು ಸಾಲವನ್ನು ಕೊಡ್ಬೋದು. ಅದಕ್ಕಿಂತ ಹೆಚ್ಚಿಗೆ ಸಾಲ ಸಿಗೋದು ಕಷ್ಟ. ಒಬ್ಬ ವ್ಯಕ್ತಿ ಮೊದಲ ಬಾರಿಗೆ ಏನು ಸಾಲ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಸುಲಭವಾಗಿ ಸಣ್ಣ ಮೊತ್ತದ ಸಾಲ ಸಿಗುತ್ತೆ. ಸರಿಯಾಗಿ ಮರುಪಾವತಿ ಮಾಡಿದ್ದೇ ಆದಲ್ಲಿ ಆ ಸಾಲ ತೀರಿಸಿದ ಬಳಿಕ ಹೆಚ್ಚಿನ ಮೊತ್ತದ ಸಾಲವನ್ನು ಬ್ಯಾಂಕ್ಗಳು ನೀಡುತ್ತೆ.
ಒಬ್ಬ ವ್ಯಕ್ತಿಗೆ 50 ಲಕ್ಷ ರೂಪಾಯಿ ಮಿತಿ.
ಒಬ್ಬ ವ್ಯಕ್ತಿಯ ಸಂಬಳ ತಿಂಗಳಿಗೆ 5 ಲಕ್ಷ ರೂಪಾಯಿ ಇದ್ರೆ ಅವ್ರು 1 ಕೋಟಿ ರೂಪಾಯಿ ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಅಷ್ಟು ಮೊತ್ತದ ಸಾಲ ಸಿಗೋದು ಕಡಿಮೆ. ಸಾಮಾನ್ಯವಾಗಿ ಬ್ಯಾಂಕ್ಗಳು ಪರ್ಸನಲ್ ಲೋನ್ಗೆ ಗರಿಷ್ಠ ಮಿತಿಯನ್ನ ಹಾಕಿಕೊಂಡಿರುತ್ತೆ. ಆಕ್ಸಿಸ್ ಬ್ಯಾಂಕ್ ನೋಡಿರ್ಬೋದು, 40 ಲಕ್ಷ ರೂಪಾಯಿವರೆಗೂ ಪರ್ಸನಲ್ ಲೋನನ್ನು ನೀಡುತ್ತೆ. ಗ್ರಾಹಕರ ಮಾಸಿಕ ಸಂಬಳ 5 ಲಕ್ಷ ರೂಪಾಯಿ ಇದ್ರೂ ಕೂಡ ಈ ಮಿತಿಗಿಂತ ಹೆಚ್ಚಿನ ಮೊತ್ತದ ಸಾಲ ಸಿಗಲ್ಲ.
ಒಂದೊಂದು ಬ್ಯಾಂಕ್ಗಳು ಕೂಡ ಈ ಒಂದು ವಿಚಾರದಲ್ಲಿ ಬೇರೆ ಬೇರೆ ಅಂತಹ ಲೆಕ್ಕಾಚಾರನ ಹಾಕಿಕೊಂಡಿರುತ್ತೆ. ಅದೇ ರೀತಿ ಕೆಲ ಬ್ಯಾಂಕ್ಗಳು ಈ ಒಂದು ಸಾಲದ ಮಿತಿಯನ್ನ 20 ಲಕ್ಷ ರೂಪಾಯಿವರೆಗೂ ನಿಗದಿ ಮಾಡಿದೆ. ಅದೇ ಕೆಲವು ಬ್ಯಾಂಕ್ಗಳು 50 ಲಕ್ಷ ರೂಪಾಯಿವರೆಗೂ ಹೋಗ್ಬೋದು. ಕ್ರೆಡಿಟ್ ಸ್ಕೋರ್ ಮತ್ತು ಮಾಸಿಕ ಆದಾಯ ಎರಡೂ ಒಂದು ಉತ್ತಮವಾಗಿದ್ರೆ ಮಾತ್ರ ಗರಿಷ್ಠ ಮೊತ್ತದ ಸಾಲ ಸಿಗುತ್ತೆ. ಹೀಗಾಗಿ ಸಂಬಳ ಎಷ್ಟೇ ಇದ್ರೂ ಕೂಡ ಬ್ಯಾಂಕ್ಗಳು ಪರ್ಸನಲ್ ಲೋನನ್ನು ನೀಡುವ ಮಿತಿಯನ್ನು ಇಂತಿಷ್ಟೇ ಎಂದು ನಿಗದಿ ಮಾಡಿವೆ. ಜೊತೆಗೆ ಏನು ಅಸುರಕ್ಷಿತ ಸಾಲ ಆಗಿರೋದ್ರಿಂದ ಬಡ್ಡಿ ರೇಟ್ ಕೂಡ ಹೆಚ್ಚಾಗಿರುತ್ತೆ. ಹೀಗೆ ಇನ್ನಷ್ಟು ಸಂಬಂಧಿತ ಮಾಹಿತಿಗಳು, ಹಣಕಾಸು ಸಂಬಂಧಿತ ಮಾಹಿತಿಗಳಾಗಿರ್ಬೋದು, ಕೃಷಿ ಸಂಬಂಧಿತ ಸುದ್ದಿಗಳಾಗಿರ್ಬೋದು, ಬ್ಯಾಂಕ್ ಪೋಸ್ಟ್ ಆಫೀಸ್ ಯೋಜನೆಗಳ ಜೊತೆಗೆ FD ಲೋನ್ಗಳ ಬಡ್ಡಿ ದರಗಳ ಮಾಹಿತಿ, ಷೇರುಪೇಟೆಯ ವಿಶ್ಲೇಷಣೆ ಜೊತೆಗೆ ದೇಶದ ಆರ್ಥಿಕತೆಯ ಸುದ್ದಿಗಳನ್ನು ನೀವು ತಿಳಿಯಲು Economic Times Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದರಷ್ಟೇ ಅಲ್ಲದೆ ನೀವು ಎಕನಾಮಿಕ್ ಟೈಮ್ಸ್ ಕನ್ನಡದ ವೆಬ್ಸೈಟ್ಗೆ ಭೇಟಿ ನೀಡೋದಷ್ಟೇ ಅಲ್ಲದೆ ಇನ್ನು ಫೇಸ್ಬುಕ್ ಪೇಜ್ ಇರುವಂತಹ ET Kannada Facebook page ಇದೆ, ಹಾಗೆ ಟ್ವಿಟರ್ ಪೇಜ್ ಇದೆ. ಇವುಗಳನ್ನ ಫಾಲೋ ಮಾಡಿದ್ರೆ ನಿರಂತರವಾದಂಥ ಹಣಕಾಸು ಸಂಬಂಧಿತ ಮಾಹಿತಿಗಳ ನೀವು ಅಪ್ಡೇಟನ್ನು ನೀವು ಪಡೆಯಬಹುದು.